Karnataka, welcome back to my mini vlog.
ನಾವೇನು ಊಟ ತಿಂತೀವೋ ಅದೇ ಊಟ ಅವ್ರಿಗೂ ಇಕ್ಕೋದು.
ಪೆಟ್ರೋಲ್ ಹಾಕ್ಸಕ್ ಬರಲ್ವಾ? ಹಾಂ.
ಎಲ್ಲ ಒಬ್ಬರೇ ಮಾಡೋಷ್ಟು ಗೊತ್ತದ.
ನೀನ್ ನಡ್ಕೊಂಡು ಹೋಗ್ತಿದ್ಯಾ? ನಿನ್ ಯಾರೋ ಹೊಡಿತಾರೆ ಅನ್ಕೋ, ನಿನ್ ಕೈಲಿ ಕೆಪಾಸಿ ಹೊಡಿಬೇಕು bus.
Karnataka, welcome back to my mini vlog. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಗೈಸ್. ನಮ್ಮಮ್ಮ ನೋಡ್ರಿ ಏನೋ ಮಾಡ್ತಾವ್ರಿ.
ಮುದ್ದೆ ಮಾಡೋಕ್ಕೆ ರಾಗಿ ಹಸಿಟ್ಟು ಜಲ್ದಿ ಹಿಡಿತಾ ಇದೀನಿ.
ಹೌದಾ?
ಹ್ಞೂ, ಮುದ್ದೆ ಮಾಡ್ಬೇಕು ಅಂಗಡಿಗೆ.
ಅಂಗಡಿಗೆ ಮುದ್ದೆ ಮಾಡ್ಬೇಕಾ?
ಹ್ಞೂ
ಮನೆ ಥರನೇ ಎಲ್ಲ ಮಾಡೋದ ಅಂಗಡಿಗೂ?
ಹ್ಞೂ ನಾವು ತಿಂದ್ರೆ ಎಲ್ಲ ಜನ ಚೆನ್ನಾಗಿದೆ, ನಾವು ಮಾಡೋ ಊಟ ತಾನೆ ಅವರು ತಿನ್ಬೇಕು. ಟೇಸ್ಟಿಗೆ ಎಲ್ಲ ಹಾಕ್ತಾರೆ ಹೊರಗಡೆ ಏನಕ್ಕೆ?
ಆದರೆ ಜನ ಎಲ್ಲ ನಾವು ಹಾಕ್ತೀವಿ ಅನ್ಕೊಂಬಿಡ್ತಾರಲ್ಲ.
ನಾವು ಹಾಕಲ್ಲ. ನಾವೇನು ಊಟ ತಿಂತೀವೋ ಅದೇ ಊಟ ಅವ್ರಿಗೂ ಇಕ್ಕೋದು.
ನೋಡಿ ಗೈಸ್, ರೆಡಿ ಆಗ್ತಿದೆ ಚಿಕನ್ ಎಲ್ಲ ಅಂಗಡಿಗೆ ತಗೊಂಡೋಗ್ಬೇಕು. ಬೆಂಗಳೂರು ವ್ಯೂ ತೋರಿಸ್ತೀನಿ ನೋಡಿ ಗೈಸ್ ನಿಮಗೆ. ನಮ್ಮ ಮನೆ ಮೇಲೆ ನಿಂತ್ಕೊಂಡ್ರೆ ಬೆಂಗಳೂರು ವ್ಯೂ ನೋಡ್ಬೋದು guys.
A few moments later.
Petrol ಹಾಕ್ಸಕ್ ಬರಲ್ವಾ? ಹಾಂ, ನನ್ನ ಗಾಡೀಲಿ ಪೆಟ್ರೋಲ್ ಹಾಕ್ಸಕ್ ಬರಲ್ವಂತೆ ಗೈಸ್, ಅದಕ್ಕೆ ಪೆಟ್ರೋಲ್ ಹಾಕ್ಸ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ. ಮಳೆ ಸ್ಟಾರ್ಟ್ ಆಯಿತು ಆಲೆ.
Ten seconds later.
Petrol ಹಾಕ್ಸಿದ್ದಾಯ್ತು guys. ಇವಾಗ ಸೀದಾ ಮನೆ ಕಡೆಗೆ ಬಂದು ತೋರಿಸ್ತೀನಿ. ಇದು ಕೆಲಸ ಮಾಡ್ತಾಳೆ ನಮ್ಮ ಅಕ್ಕ ಫುಲ್ಲು. ನಮ್ಮ ಮನೇಲಿ ಸಿಕ್ಕಾಪಟ್ಟೆ ಕಷ್ಟ ಜೀವಿ ನಮ್ಮ ಅಕ್ಕನೇ, ಸಿಕ್ಕಾಪಟ್ಟೆ ಕಷ್ಟ ಜೀವಿ.
कैसा लगा मेरा मजाक?
ನಮ್ಮ ಪೆಟ್ರೋಲ್ ಹಾಕ್ಸ್ಕೊಂಬರೋಷ್ಟಕ್ಕೆ ಎಲ್ಲ ಜೋನ್ಸ್ಬಿಟ್ಟವಳೆ ಗೈಸ್ ನಮ್ಮ ಅಕ್ಕ. ಫುಲ್ಲು ರೆಡಿ ಮಾಡಿ ನಿಲ್ಸವಳೆ ರೀ. ಹನ್ನೆರಡು ಗಂಟೆ ಆಗೈತೆ. ನಮ್ಮಮ್ಮ ಇನ್ನೂ ಇವಾಗ ನಾಷ್ಟ ಮಾಡ್ತಾವ್ರಿ.
ಎಲ್ಲ ಒಬ್ಬರೇ ಮಾಡೋಷ್ಟು ಗೊತ್ತದ.
ಜನ ಏನು ಗೈಸ್ ಹೇಳ್ತಾರೆ, ನಿಮ್ಗೇನು ಆರಾಮಾಗಿ ತಿನ್ಕೊಂಡು ಉಣ್ಕೊಂಡು ಓಡಾಡ್ಕೊಂಡು ಇರ್ತೀರಾ ಅಂತ.
ಹ್ಞೂ.
ಆದರೆ ಎಲ್ಲ ಮಾಡಿ ನಾವು ನಾಷ್ಟ ಮಾಡೋ ಅಷ್ಟಕ್ಕೆ ಹನ್ನೆರಡು ಗಂಟೆ. ಸುಮ್ಮನೆ ಆಗುತ್ತಾ ಅಂಗಡಿ ಮಾಡೋದು ಅಂದರೆ?
Two thousand years later.
ಒಂದ್ ಮಾತು.
ಅಲ್ಲಿ ಕಬಾಬ್ ಮಾಡ್ತಾರಲ್ವಾ, ಅಲ್ಲಿ ಕಬಾಬ್ ಅಲ್ಲ ಐತಂತೆ.
ಇದು ನೀನ್ ನಡ್ಕೊಂಡು ಹೋಗ್ತಿದ್ಯಾ, ನಿನ್ ಯಾರೋ ಹೊಡಿತಾರೆ ಅನ್ಕೋ, ನಿನ್ ಕೈಲಿ ಕೆಪಾಸಿಟಿ ಹೊಡಿಬೇಕು ಬಸ್ಸು.
ಹ್ಮ್ ಹೊಡಿತೀನಿ ನಾ.
ಅದು ಬಿಟ್ಬಿಟ್ಟು ನನಗೆ ಬ್ಯಾಗ್ ನಾಲ್ಕು ಜನ ಹುಡುಗರು ಅವ್ರೆ ಅಂತ ಯಾವತ್ತು ಬದುಕ್ಬೇಡ, ಅವತ್ತು ಯಾವತ್ತು ಸತ್ತೋಗ್ಬಿಡ್ತೀಯ.
ಹಂಗ್ ಮಾಡಲ್ಲ. ಅಲ್ಲಿ ನೋಡ್ರಿ, ಇವ್ನ್ ಬಂದವನ್ ಇವನ್ ಗೊತ್ತಾ?
अभी मजा आएगा ना भिड़ो।
ಇವನೇ ಅವ್ರೆ, ಎಂಟ್ರನ್ ಎಂಟ್ರನ್ಸ್ ಸ್ವಾಮಿ ಅಂತ ಅವ್ರ ಹೆಸರು.
ಏಯ್ ಅಬ್ಬಬ್ಬ, ನೆಂಟರ ಮೇಲೆ ನಮ್ಮನೆ ದೇವ್ರು ಬಿಡ, ಚೆನ್ನಾಗಿರ್ಲಿ.
ಅವನ ಹೆಸರೇ ಅದು, ಎಂಟ್ರನ್ಸ್ ಸ್ವಾಮಿ.
ಏಯ್ ನೆಂಟರ ಬರ.
भाई मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार।
ಊಟ ಮಾಡಿದೆ ಅಣ್ಣ ಹೋಗಿ.
ಬಸ್ಸು ನನಗೆ ಎಣ್ಣೆ ಎಣ್ಣೆ ಹೊಡಿಬೇಕು, ನಮ್ಮ ನಿನ್ಗೆ ಹೊಡಿಬೇಕು, ನೀವು ಹೊಡಿಬೇಕು. ನಮ್ಮ ಒಳ್ಳೆ ಒಳ್ಳೆ
ಇವನ್ ಕೇಳಿ
ಬೇರೆ
ಚೇರ್ ಗೀರ್ ಹೆಸರು ಬೇಡ, ಎರಡು ಒಂದೇ ಟುವರ್ಗ ಬಿಯರು.
ಬೇರೆ ಗೊತ್ತಿಲ್ಲ. ಇಲ್ಲ ಇಲ್ಲ ನಮ್ಗೆ ನಮ್ಮ ಅಷ್ಟೇ, ನಮ್ಮೊಬ್ಬ ಅವ್ರು ಯಾರೇ ಬಂದ ಜನ ಬಸ್ ಎಲ್ಲ ಬರ್ಲಿ.
ಹಾ,
ಈಗ ಬಾಸ್ಗೆ ನಾವೆಲ್ಲ ಟಾರ್ಗೆಟೆ. ಈಗ ಅವನೊಬ್ಬನೇ ಒಳ್ಳೇನು, ಯಾಕೆ ಗೊತ್ತಾ? ರಾಜನಗರವನು, ನಾವೆಲ್ಲ ಅಮಾಯಕರು. ಮಾತು ಕರೆಕ್ಟಾಗಿ ಮಾತಾಡೋ.
ನಾ ರಾಯನಗರ ಅಲ್ಲ, ಲೋಹಿತ್ ನಗರ. ಲೋಹಿತ್ ನಗರ ನಾವು.
ಹಾಂ, ಲೋಹಿತ್ ನಗರನ ವಿಶೇಷಪುರ ನಮ್ದು.
ಅಗ್ಗೋ,
ಈಗ ರಾಯನಗರ ಅದಲ್ಲ, ಇವ್ರು ಲೋಹಿತ್ ನಗರ ಅಂದ್ಮೇಲೆ ವಿಶೇಷಪುರ ಮಾಡೋಣ.
ನಮ್ದು ಇಸ್ಲಾಂಪುರ.
ಇಸ್ಲಾಂಪುರ ನಮ್ ಬರಲ್ಲ ಕಣ್ರಿ, ನಾವು ಸಾಬ್ರಲ್ಲ.
ಹಾ, ಹಂಗಾಗಿ
ಆದ್ರೆ ನಮ್ಮವ್ರೆ. ನಂದು ಬಸವನಹಳ್ಳಿ,
ಹಳೆಪೇಟೆ ನಮ್ದು.
ನಂದು ಇಲ್ಲಿ ಪುಟ್ಟಂಪಾಳ್ಯ ಪಕ್ಕದಲ್ಲೇ ಪುಟ್ಟಂಪಾಳ್ಯ.
ನಮ್ದು ಕೆಳಗಟ್ಟೆ ಪಳ್ಯ.
ಏಯ್ ಬರೀ
ಅಲ್ಲಿ ತಿನ್ನು ಕಬಾಬ ನಾವು.
ಏಯ್ ಬರೀ ಬರೀ ಯಾರ
ಅಲ್ಲಿ ಕಬಾಬ್ ಹಾಕ್ತಾರ ಹೋಗ್ ಮುಂದೆ.
ಅದಲ್ಲ ಕಣೋ, ಒಂದ್ ಮಾತಲ್ಲ ಏನ್ ಮಾಡ್ಕೊಂಬೇಡ, ಚೆನ್ನಾಗಿರ.
ಏ, ಬೇಜಾರೆಲ್ಲ ಮಾಡ್ಕೊಳಲ್ಲ.
कौन है ये लोग? कहां से आते हैं ये?
ಅಂಗಡಿ ಎಲ್ಲ ಮುಗೀತು ಗೈಸ್, ಕ್ಲೋಸ್ ಮಾಡಿಕೊಂಡು ಸೀದಾ ಮನೆ ಕಡೆಗೆ ಬಂದೆ.
A few moments later.
ಈಗ ಬನ್ನಿ ಗೈಸ್, ನಾಯಿಗಳಿಗೆ ಊಟ ಹಾಕೋಣ. ನೋಡ್ರಿ ಗೈಸ್, ನಾಯಿಗಳು ಸಾಕಬೇಕು, ಮನುಷ್ಯರನ್ನ ಸಾಕಕ್ಕಿನ. ಒಂದೇ ಒಂದು ದಿವಸ ಊಟ ಹಾಕೋರೆ ಕಾಯ್ತವೆ.